Audio Jungle.
Colors Kannada ವಾಹಿನಿಯ ವೀಕ್ 43ರ ಸೀರಿಯಲ್ TVR ನೋಡ್ಕೊಂಬರೋಣ ಬನ್ನಿ. 6.2 ನಂದ ಗೋಕುಲ 1, 5.5 ಮುದ್ದು ಸೊಸೆ ಟಾಪ್ 2ಗೆ ಬಂದಿದೆ. ಇನ್ನು ಮೂರನೇ ಸ್ಥಾನದಲ್ಲಿ ಭಾಗ್ಯಲಕ್ಷ್ಮಿ 5.1 TVRನ ಪಡ್ಕೊಂಡಿದೆ. ಇನ್ನು ನಾಲ್ಕನೇ ಸ್ಥಾನಕ್ಕೆ ಪ್ರೇಮ ಕಾವ್ಯ 5 TVR ಪಡ್ಕೊಂಡಿದೆ. ಇನ್ನು ಐದನೇ ಸ್ಥಾನಕ್ಕೆ ಕುಸಿದಿದೆ ಭಾರ್ಗವಿ LLB 4.9. ಆರನೇ ಸ್ಥಾನ ಶ್ರೀಗಂಧದ ಗುಡಿ 4.1. ಏಳನೇ ಸ್ಥಾನದಲ್ಲಿ ರಾಮಾಚಾರಿ ಮಿಲನ. ಇನ್ನು ಬಿಗ್ ಬಾಸು ವೀಕ್ ಡೇಸಲ್ಲಿ 8 TVRನ ಪಡ್ಕೊಂಡಿದ್ರೆ, Saturday Sunday, Saturday 10, Sunday 10.3 TVRನ ಪಡ್ಕೊಂಡಿದೆ. ಸ್ಟಾರ್ ಸುವರ್ಣ ವಾಹಿನಿಯ 43ನೇ ವೀಕ್ನ ಡಾಟಾ ನೋಡ್ಕೊಂಬರೋಣ ಬನ್ನಿ. ನಿನ್ನ ಜೊತೆ ನನ್ನ ಕತೆ 0.1 TVRನ ಪಡ್ಕೊಂಡಿದೆ. ಆಸೆ 4.3 TVR. Udho Udho Renuka Yellamma 3.8 TVRನ ಪಡ್ಕೊಂಡಿದೆ. ವಸುದೇವ ಕುಟುಂಬ 3.8 ಮೂರನೇ ಸ್ಥಾನ. ಶ್ರೀದೇವಿ ಮಹಾತ್ಮೆ 3, 4, ಗೌರಿ ಶಂಕರ 2.9 5, ನೀರಲು ಜೊತೆಯಲ್ಲಿ 2.9, ಶಾರದೆ 2.5, ಸ್ನೇಹದ ಕಡಲಲ್ಲಿ 1.7.